ಇನ್ಸಿಡೆಂಟ್ ನಂಬರ್ 1, ಒಬ್ಬ ಆಟೋ ಡ್ರೈವರು cinema ನೋಡೋದಕ್ಕೆ ಥಿಯೇಟ್ರ್ ಹತ್ರ ಬರ್ತಾನೆ. ಇನ್ನು 10 ನಿಮಿಷ ಟೈಮ್ ಇರುತ್ತೆ. ಆಗ ಅವನೇನು ಮಾಡ್ತಾನೆ, ಅವನ ಹತ್ರ ಇರೋ ಮೊಬೈಲ್ನ ತೆಗೆದು ಸುಮ್ಮನೆ ಸುಮ್ಮನೆ ಇನ್ಸ್ಟಾಗ್ರಾಮ್ನ ಓಪನ್ ಮಾಡ್ತಾನೆ. ಓಪನ್ ಮಾಡ್ತಾ ಮಾಡ್ತಾ 1 ರೀಲ್, 2 ರೀಲ್, 3 ರೀಲ್, 10 ರೀಲ್ ಆಗೋಗುತ್ತೆ. ಅವನಿಗೆ ಟೈಮ್ ಹೋಗಿದ್ದು ಗೊತ್ತಾಗಲ್ಲ. ಆಗೇನು ಮಾಡ್ತಾನೆ, ಅದಲ್ಲಿ ಥಿಯೇಟ್ರಿಗೆ cinema ರನ್ ಆಗಿರುತ್ತೆ. ಇವನಿಗೆ ಆ ವಿಚಾರ ಗೊತ್ತಿಲ್ಲದೆ ನೋಡ್ತಾನೆ ಇರ್ತಾನೆ. ಅಷ್ಟೊತ್ತಿಗೆ 1 ಅವರ್ ಟೈಮ್ ಪಾಸ್ ಆಗಿರುತ್ತೆ. ಅಷ್ಟೊತ್ತಿಗೆ ಒಬ್ಬ ಕಸ್ಟಮರ್ ಬರ್ತಾರೆ, ಬನ್ನಿ ರಾ ಹೋಗೋಣ ಅಂತ ಕರೀತಾನೆ, ಹೊರ್ಟೋಗ್ತಾನೆ. ಅಲ್ಲಿಂದ ಏನಾಗುತ್ತೆ, ಒಬ್ಬ ಪ್ರೇಕ್ಷಕನ ನಾವು ಕಳ್ಕೊತೀವಿ. ಒಂದು ಬಾಯ್ಸ್ ಹಾಸ್ಟೆಲ್, ಅಲ್ಲಿ 10 ಜನ ಹುಡುಗರು ತನ್ನ ನೆಚ್ಚಿನ ಹೀರೋ ಸಿನಿಮಾಗೆ ಹೋಗೋದಕ್ಕೆ ಬೆಳಿಗ್ಗೆ ಎಲ್ಲರೂ ಪ್ರಿಪೇರ್ ಆಗ್ತಾ ಇರ್ತಾರೆ, ದುಡ್ಡು ಕಾಸು ಎಲ್ಲ ಜೋಡಿಸ್ಕೊತಿರ್ತಾರೆ. ಅದೇ ಪಕ್ಕದ ರೂಮಲ್ಲಿರೋ ಇನ್ನೊಬ್ಬ ಹುಡುಗ ರಾತ್ರೋರಾತ್ರಿ ಅವರಿಗೆ ಟೆಲಿಗ್ರಾಮ್ ಲಿಂಕ್ನ ಕಳಿಸ್ತಾನೆ. ಅವ್ರು ಬೆಳಿಗ್ಗೆ ಸಿನಿಮಾಗೆ ಹೋಗ್ತಾರಾ ಅಥವಾ ಟೆಲಿಗ್ರಾಮ್ ಲಿಂಕ್ ಓಪನ್ ಮಾಡಿ cinema ನೋಡ್ತಾರಾ? ಆ cinema ಏನಾಯಿತು, ಮುಂದೇನು? ಈ ಎರಡು ಇನ್ಸಿಡೆಂಟಿಂದ ನಿಮಗೆ ಗೊತ್ತಾಗಿರ್ಬೇಕಲ್ವಾ ನಾನು ಯಾವ ವಿಷಯದ ಬಗ್ಗೆ ಮಾತಾಡೋಕ್ಕೆ ಹೊರಟಿದ್ದೀನಿ ಅಂತ. How to social media killing film industry. ಸಾಮಾಜಿಕ ಮಾಧ್ಯಮ ಕನ್ನಡ ಇಂದ ಹಿಡಿದು ಇಂಡಿಯನ್ ಸಿನಿಮಾನ ಹೇಗೆ ಕಿಲ್ ಮಾಡ್ತಿದೆ ಅನ್ನೋದ ಇವತ್ತಿನ ಮೂಲ ಉದ್ದೇಶ. ನಾವು ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಕಂಟೆಂಟ್ನ ಪುಷ್ ಮಾಡ್ತಾ ಇದ್ದೀವಿ. ಇದನ್ನು ಕಂಟೆಂಟ್ ಟ್ರಾಫಿಕಿಂಗ್ ಅಂತ ಹೇಳ್ತೀವಿ. ಎಕ್ಸಾಂಪಲ್, ಒಂದು cinema ನಾವು ಮಾಡಿದ್ವಿ ಅಂದ್ಕೊಳ್ಳಿ, ಅಥವಾ ನಾನೇ ಮಾಡಿದೆ ಅಂದ್ಕೊಳ್ಳಿ. ಒಂದು ಟೀಸರ್ನ ಬಿಡ್ತೀನಿ, ಒಂದು ಟ್ರೈಲರ್ನ ಬಿಡ್ತೀನಿ, 4 ಸಾಂಗ್ನ ಬಿಡ್ತೀನಿ. ಒಂದು cinema 2 ಗಂಟೆಯಿಂದ 2.5 ಅವರ್ ಇದ್ದರೆ ನಾನು ಮಿನಿಮಮ್ 30ರಿಂದ 40 ಅವರು ಇಂಟರ್ವ್ಯೂಸ್ನ ಮಾಡ್ತೀನಿ. ಇದರ ಮಧ್ಯೆ ಏನಾಗೋಗಿರುತ್ತೆ, ಕೂತ್ಕೊಂಡಿರೋ ಆ್ಯಂಕರು ನಮ್ಮ ಚಿತ್ರದ ಒಂದೊಂದು ಸಣ್ಣ ಸಣ್ಣ ತುಣುಕುಗಳನ್ನ ಡೀಟೇಲಾಗಿ ನೋಡೋ ಆಡಿಯನ್ಸ್ಗೆ ಎಕ್ಸ್ಪ್ಲೇನ್ ಮಾಡ್ತೀವಿ. ಅಲ್ಲಿ ಏನಾಗೋಗುತ್ತೆ, ನಮ್ಮ ವಿಷಯ ಅಂದರೆ ನಮ್ಮ ಸಿನಿಮಾದಲ್ಲಿರೋ ವಿಷಯ ಒಂದೊಂದು ಇಂಚು ಇಂಚು ಆಡಿಯನ್ಸ್ಗೆ ಗೊತ್ತಾಗ್ತಿರುತ್ತೆ. ಅವನಿಗೆ ಸಿಗಬೇಕಾದ ಕ್ಯೂರಿಯಾಸಿಟಿ cinema ರಿಲೀಸ್ ಆಗದೆ ಮುಂಚೆನೇ ಅವನಿಗೆ 40 minutes, 30 to 40 minutes content ಅವನಿಗೆ ಗೊತ್ತಾಗಿರುತ್ತೆ. ಅದನ್ನು ನೋಡಿದ ಪ್ರೇಕ್ಷಕ ಸ್ವಲ್ಪ ಮಟ್ಟಿಗೆ ಡೆಫಿನೆಟ್ಲಿ ಸ್ಯಾಟಿಸ್ಫೈಡ್ ಆಗ್ತಾನೆ ಅಂತ ನನಗನ್ಸುತ್ತೆ. ಇದಕ್ಕೂ ಮೀರಿ ಅವನ್ನ ಥಿಯೇಟ್ರಿಗೆ ಕರ್ಕೊಂಬರೋಕ್ಕಾಗುತ್ತಾ ಆಗಲ್ವಾ? ಇದರಿಂದ ಸ್ವಲ್ಪ ಮಟ್ಟಿಗೆ ಡೆಫಿನೆಟ್ಲಿ ಡ್ಯಾಮೇಜ್ ಆಗುತ್ತೆ. 100% ಆಗದೇ ಇದ್ರೂ ಸ್ವಲ್ಪ ಮಟ್ಟಿಗೆ ಡೆಫಿನೆಟ್ಲಿ ಪ್ರಾಬ್ಲಮ್ ಆಗೇ ಆಗುತ್ತೆ. ಇದು ಕಂಟೆಂಟ್ ಟ್ರಾಫಿಕಿಂಗ್ ಆಗಿದೆ. ನಾವು ಇಂಟರ್ವ್ಯೂಗಳನ್ನ ಎಸ್ಪೆಷಲಿ ದೊಡ್ಡ ದೊಡ್ಡ ಸ್ಟಾರ್ ಇಂಟರ್ವ್ಯೂ ಕೊಡೋರು ಇಂಟರ್ವ್ಯೂಗಳನ್ನ ಕೊಡಬಾರ್ದು ಅಂತ ನಾನು ಹೇಳೋಕ್ಕೆ ಬಯಸ್ತೀನಿ. ಸಣ್ಣ ಪುಟ್ಟವ್ರಿಗೆ, ಹೊಸಬ್ರಿಗೆ, ಅಪ್ಕಮಿಂಗ್ ಹೀರೋಗಳಿಗೆ ಡೆಫಿನೆಟ್ಲಿ ಇದು ವರ್ಕ್ ಆಗುತ್ತೆ. Because of ಏನು ಐಡೆಂಟಿಟಿ ಇರಲ್ಲ, ಹಾಗಾಗಿ ಬೇಕಾಗುತ್ತೆ. ಫೇಕ್ ಪಬ್ಲಿಸಿಟಿ ಇತ್ತೀಚೆಗೆ ನೀವು ಟಿವಿಗಳಲ್ಲಿ ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿರ್ತೀರಾ, ನಿಮಗೆ ಒಂದು ಥಿಯೇಟ್ರಲ್ಲಿ ಒಂದು ದೆವ್ವ ಬಂದಿರೋ ಥರ ಆಡಿಯನ್ಸ್ ಕುಣಿತಿರ್ತಾರೆ. ಒಬ್ಬ ಹೀರೋ ರೋಡಲ್ಲಿ ಕಾರ್ ಆಕ್ಸಿಡೆಂಟ್ ಆಯಿತು ಅನ್ನೋ ವಿಚಾರನ ಇಟ್ಕೊಂಡು ಪ್ರಮೋಟ್ ಮಾಡ್ತಾನೆ.
ಇನ್ನೊಬ್ಬ ಹೀರೋ ಬಿಲ್ಡಿಂಗ್ ಮೇಲಿಂದ ಬಿದ್ದು ಸಾಯ್ತೀನಿ ಅಂತ ಹೇಳ್ತಾನೆ. ಇನ್ನೊಬ್ಬ ಹೀರೋ ನಾನು ತುಂಬ ಸಾಲ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾನೆ. ಹೀಗೆ ನೂರಾರು ಥರದ ಗಿಮಿಕ್ಗಳನ್ನ ಮಾಡ್ತಾ ಹೋಗ್ತಾರೆ. ಇದರಿಂದ ನೋಡೋ ಆಡಿಯನ್ಸಿಗೆ ಏನಾಗುತ್ತೆ, ನಾವು ಎಮೋಷನಲ್ಲಿ ಅವರಿಗೆ ಹೊಸ ವಿಷಯಗಳನ್ನ ಡೆಲಿವರಿ ಮಾಡ್ತಾ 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 ಅವರಿಗೆ ರಿಯಲ್ ಆಗಿದ್ರು ಫೇಕ್ ಆಗುತ್ತೆ, ಫೇಕು ಫೇಕು ಅನ್ನೋಕ್ಕೆ ಶುರುವಾಗಿದೆ. ನನ್ನೇ ತುಂಬ ಜನ ಕೇಳ್ತಾರೆ, ಕೆಲವು ಹೀರೋಗಳು ರಿಯಲ್ ಇನ್ಸಿಡೆಂಟ್ ಹೇಳಿದ್ರು ಫೇಕಾ ಅಂತ ಕ್ವಶನ್ಸ್ ಮಾಡ್ತಾರೆ. ಅಂದರೆ ಅವ್ರಿಗೆ ತಲೆಗೆ ಇವತ್ತು ಫೇಕ್ ಪಬ್ಲಿಸಿಟಿ ಅಂತ ಗೊತ್ತಾಗಿದೆ. ಇವತ್ತು ಅವರಿಗೆ ಸತ್ಯ ಯಾವುದು ಸುಳ್ಳು ಯಾವುದು ಅಂತ ಜಡ್ಜ್ಮೆಂಟು ಮಾಡೋದಕ್ಕಾಗ್ತಿಲ್ಲ. ಹಾಗಾಗಿ ಇನ್ನು ಮುಂದೆ ನಾವು ಫೇಕ್ ಪಬ್ಲಿಸಿಟಿಗಳನ್ನ ಅವಾಯ್ಡ್ ಮಾಡಿ what real, ಏನು ವಿಚಾರ ಹೇಳಬೇಕು ಅಂದ್ಕೊಂಡಿದ್ವಿ ಅದನ್ನೇ ನೇರವಾಗಿ ಹೇಳೋದಕ್ಕೆ ನಾವು ಟ್ರೈ ಮಾಡಬೇಕಾಗುತ್ತೆ. ಇದರಿಂದ ಏನಾಗೋಗುತ್ತೆ, ಆಡಿಯನ್ಸಿಗೆ ಆ cinema ಮೇಲಿರೋ ಒಪಿನಿಯನ್ನ, ಗೊಂದಲಗಳನ್ನು ನಾವು ಆದಷ್ಟು ಕಮ್ಮಿ ಮಾಡ್ತಾ ಹೋಗಬಹುದು ಅನ್ನೋದು ನನ್ನ ಪರ್ಸನಲ್ ಸಜೆಷನ್. ಇದರ ಜೊತೆಗೆ ತುಂಬ ಸಿನಿಮಾಗಳಲ್ಲಿ ಅಷ್ಟು ಕೋಟಿ ಆಯಿತು ಇಷ್ಟು ಕೋಟಿ ಆಯಿತು ಅಂತ ನಾವು ಫೇಕ್ ಪಬ್ಲಿಸಿಟಿ ಮಾಡಿರ್ತೀವಿ. ಅದನ್ನು ನೋಡ್ಕೊಂಡಿರೋ ಆಡಿಯನ್ಸು ಥಿಯೇಟ್ರಿಗೆ ಹೋಗ್ತಾನೆ, ಅಲ್ಲಿ ಜನನೇ ಇರಲ್ಲ. ಅದರಿಂದ ಅವನು ಡಿಸಪಾಯಿಂಟ್ ಆಗಿ ಬರೋ 100 ಜನ ಆಡಿಯನ್ಸಿಗೆ ಹೇಳ್ತಾನೆ ಈ cinema ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ. Because of ಏನು ಅಂದರೆ ಅವ್ನು ನಾವು ಸುಳ್ಳು ಹೇಳಿ ಫೇಕ್ ಮಾಡಿ ಕರ್ಸ್ಕೊಂಡಿರ್ತೀವಿ. ಹಾಗೆ ಕೆಲವು ಬುಕ್ ಮೈ ಶೋ ಆಗಿರ್ಬೋದು, ಇನ್ನೇನೇನೋ ಬೇರೆ ಬೇರೆ ಆ್ಯಪ್ಗಳಲ್ಲಿ ನಾವು ಅವನಿಗೆ ರೇಟಿಂಗ್ ಓಪನಿಂಗ್ ದಿನನೇ 9, 9.5, 10 ಈ ಥರ ರೇಟಿಂಗ್ ಕೊಟ್ಟಿರ್ತೀವಿ. ಥಿಯೇಟ್ರಿಗೆ ಹೋಗ್ತಾನೆ ರೇಟಿಂಗ್ ನೋಡಿಕೊಂಡು, ಅಲ್ಲೂ ಏನಾಗಿರುತ್ತೆ, ಜನ ಇರಲ್ಲ. ನಾವೇನು ಮಾಡ್ತಿದ್ದೀವಿ, ಫೇಕ್ ರೇಟಿಂಗ್ಸ್ನ ಹಾಕ್ಸ್ತಾ ಇದ್ವಿ. ಇದರಿಂದ ಅವನಿಗೆ ಡೆಫಿನೆಟ್ಲಿ ಆಡಿಯನ್ಸ್ಗೆ ಹರ್ಟ್ ಆಗೋಗಿದೆ. Because of ಇದು ಸೋಷಿಯಲ್ ಮೀಡಿಯಾಯಿಂದ ಆಗಿರೋ ಪ್ರಭಾವ ಅಂತ ನಾನು ಹೇಳಕ್ಕೆ ಟ್ರೈ ಮಾಡ್ತೀನಿ. ಇದು one of the major reason. So ಹಾಗಾಗಿ ನಾವು ಎಷ್ಟು ಫೇಕ್ ಪಬ್ಲಿಸಿಟಿಗಳನ್ನು ಸಿನಿಮಾಯಿಂದ ದೂರ ಇಡ್ತೀವೋ ಅಷ್ಟು ನಮಗೆ ಆಡಿಯನ್ಸ್ ಹತ್ರ ಆಗ್ತಾರೆ ಅಂತ ನಾನು ಹೇಳಕ್ಕೆ ಬಯಸ್ತೀನಿ. ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರು ಯೂಟ್ಯೂಬರು, ಇನ್ಸ್ಟಾಗ್ರಾಮ್ ಅವರು, ಫೇಸ್ಬುಕ್ ಅವರು ಪ್ರತಿನಿತ್ಯ ಯಾವುದೋ 2 ವರ್ಷದ ಹಿಂದೆ 3 ವರ್ಷದ ಹಿಂದೆ ಗೆದ್ದಿರೋ ಸಿನಿಮಾನ ಪದೇ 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 ಆ ವಿಷಯದ ಬಗ್ಗೆ ಮಾತಾಡಿ ಆ ಸಿನಿಮಾನ ಮತ್ತೆ ವ್ಯೂಸಿಗೋಸ್ಕರ ಗೆಲ್ಲಿಸ್ತಾನೆ ಇರ್ತಾರೆ. ಇದರಿಂದ ಏನಾಗುತ್ತೆ, ಆಡಿಯನ್ಸ್ ಮೈಂಡ್ಸೆಟ್ಟಲ್ಲಿ ಮತ್ತೆ ಯಾವುದು ಈ cinema ಬಿಟ್ಟರೆ ಬರೋದೇ ಇಲ್ಲ ಅನ್ನೋ ಥರ ಒಂದು ಕಲ್ಪನೆಯಲ್ಲಿ ಅವ್ರನ್ನ ಇಮ್ಯಾಜಿನೇಷನ್ಗೆ ತೊಗೊಂಡು ಹೋಗ್ತಾ ಇದೀವಿ. ಇದರಿಂದ ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತಿರೋ ಪರಿಣಾಮ ಅವರಿಗೆ ಎಕ್ಸ್ಪೆಕ್ಟೇಷನ್ಸು ಸಿಕ್ಕಾಪಟ್ಟೆ ರೀಚಿಂಗಿಗೆ ಮಾಡಿಬಿಟ್ಬಿಡ್ತೀವಿ. ಸೊ ಯಾವುದೇ cinema ಹೋದ್ರೂ ಅದಕ್ಕೆ ಕಂಪ್ಯಾರಿಸನ್ಗೆ ಬರೋ ಥರ ನಾವು ಅವ್ರನ್ನ ಟ್ರೀಟ್ ಮಾಡ್ತಾ ಇದ್ದೀವಿ. ಇದರಿಂದ ಗೆದ್ದಿರೋ ಸಿನಿಮಾನ ಗೆದ್ದಿ ಅವರಿಗೆ ಸೆಲೆಬ್ರೇಟ್ ಮಾಡೋಕ್ಕೆ ಬಿಟ್ಟಾಯಿತು. 1 ವರ್ಷ ಬಿಟ್ಟು, 2 ವರ್ಷ ಬಿಟ್ಟು, 10 ವರ್ಷ ಬಿಟ್ಟು ಅದೇ cinema ಬಗ್ಗೆ ಮಾತಾಡ್ತಾ ಇದ್ದೀವಿ. ಹಾಗಾಗಿ ಹೊಸಬ್ರಿಗೆ ಬರೋ ಸಿನಿಮಾಗಳಿಗೆ ಡೆಫಿನೆಟ್ಲಿ ಇದು ತೊಂದರೆ ಆಗುತ್ತೆ. ಅದನ್ನು ಸೆಲೆಬ್ರೇಟ್ ಮಾಡಿಬಿಡ್ಬೇಕು, ಬಿಟ್ಬಿಡ್ಬೇಕು. ಹೊಸಬ್ರಿಗೆ ಡೆಫಿನೆಟ್ಲಿ ಅಥವಾ ಆ ಇಯರಲ್ಲಿ ಬರೋ ಸಿನಿಮಾಗಳನ್ನ ಇನ್ನೊಂದು ಸ್ವಲ್ಪ ಕ್ಯೂರಿಯಾಸಿಟಿ ಮಾಡಬೇಕಾಗುತ್ತೆ.
ಇದು ನನಗೆ ಸ್ಪಾಯ್ಲರ್ ಅಂತ ಅನ್ಸುತ್ತೆ. ಮೇಜರ್ ಪಾಯಿಂಟ್ ಇದ್ರ ಜೊತೆ ದೊಡ್ಡ ದೊಡ್ಡ ಸ್ಟಾರ್ ಕೆಪಾಸಿಟಿ ಅಂದರೆ ಪುಲ್ಲಿಂಗ್ ಇರೋ ಹೀರೋಗಳು ದಯವಿಟ್ಟು ಸೋಷಿಯಲ್ ಮೀಡಿಯಾಯಿಂದ ಕಂಪ್ಲೀಟ್ ದೂರ ಇರಿ. ನಿಮ್ಮ ಇನ್ಸ್ಟಾಗ್ರಾಮ್ ಅಕೌಂಟಿಂದನೂ ದೂರ ಇರಿ. Because of ನಿಮ್ಮನ್ನು ನೋಡೋದಕ್ಕೆ ಕೋಟ್ಯಾಂತರ ಜನ ಆಡಿಯನ್ಸು ಮುಗಿ ಬೀಳ್ತಾರೆ. ನೀವು ಎವ್ರಿ ಡೇ ನಿಮ್ಮ ಇನ್ಸ್ಟಾಗ್ರಾಮಲ್ಲಿ ಕಾಣಿಸ್ಕೊಳ್ಳೋದು, TV channel ಕಾಣಿಸ್ಕೊಳ್ಳೋದು, ಫೇಸ್ಬುಕ್ಕಲ್ಲಿ ಕಾಣಿಸ್ಕೊಳೋದು, ಎಲ್ಲೆಲ್ಲೋ ಕಾಣಿಸ್ಕೊಳ್ತಾ ಇದ್ದರೆ ಹಿಂದೆ ನಿಮಗೆ ಗೊತ್ತಿರಲಿ, ದೊಡ್ಡ ದೊಡ್ಡ ಸ್ಟಾರ್ ನಟರು ಹಿಂದೆ ಹಳಬರು ರೋಡಲ್ಲಿ ಸ್ಟ್ರೀಟಲ್ಲಿ ಶೂಟಿಂಗ್ ಮಾಡ್ತೀವಿ ಅಂತ ಹೇಳಿದ್ರೆ ಅವಾಯ್ಡ್ ಮಾಡೋರು, ಪಬ್ಲಿಕ್ಕಿಗೆ ನಾವು ಗೊತ್ತಾಗಬಾರ್ದು ಅಂತ ಹೇಳಿ. ಹಾಗಾಗಿ ದಯವಿಟ್ಟು ನಿಮ್ಮನ್ನು ನೋಡೋದಕ್ಕೆ ಕಾಸು ಕೊಟ್ಟು ನೋಡೋ ಆಡಿಯನ್ಸ್ಗೆ ಸ್ವಲ್ಪ ಕ್ಯೂರಿಯಾಸಿಟಿ ಇರಲಿ, ಎಸ್ಪೆಷಲಿ ಬಿಗ್ ಬಿಗ್ ಸ್ಟಾರ್ಸ್. ದಯವಿಟ್ಟು ಸೋಷಿಯಲ್ ಮೀಡಿಯಾಯಿಂದ ಕಂಪ್ಲೀಟ್ಲಿ ದೂರ ಇರಿ. ಆವಾಗ ನಿಮ್ಮ ಮೇಲೆ ಒಂದು ಕ್ಯೂರಿಯಾಸಿಟಿ ಡೆವಲಪ್ ಆಗೋಗುತ್ತೆ. Because of ನಾನು ಆಡಿಯನ್ಸ್ ಆಗಿರೋದ್ರಿಂದ ನಿಮ್ಮ ಸಿನಿಮಾನ, ನಿಮ್ಮ ಕಾಸ್ಟ್ಯೂಮ್ ಆಗಿರಲಿ, ನಿಮ್ಮ ಡೈಲಾಗ್ ಆಗಿರಲಿ, ನಿಮ್ಮ ಸಾಂಗ್ಸ್ ಆಗಿರಲಿ, ನನಗೇನು ಸಿಗದೇ ಇದ್ದರೆ ನಾನು ನಿಮ್ಮ ಕಂಟೆಂಟಿಗೆ ನಿಮ್ಮನ್ನು ನೋಡೋದಕ್ಕೆ ನನಗೆ ತವಕ ಶುರುವಾಗೋಗುತ್ತೆ. ಹಾಗಾಗಿ ನಾನು ಫೋರ್ಸ್ಫುಲಿ ಥಿಯೇಟ್ರಿಗೆ ಬಂದೇ ಬರ್ತೀನಿ. ನೀವು ದಯವಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಕಂಟೆಂಟು, ನೀವು ಮಾತುಗಳೇ, ಕತೆಗಳು, ಇಂಟರ್ವ್ಯೂಗಳು ಏನೇ ಇದ್ದರೂ what ever it, ಅವನ್ನ ಕಮ್ಮಿ ಮಾಡಿ ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ತೀನಿ. ಇದರಿಂದ ಇಂಡಸ್ಟ್ರಿಗೆ ಇನ್ನೊಂದು ಸ್ವಲ್ಪ ಹೆಲ್ಪ್ ಆಗುತ್ತೆ. ಇದರಿಂದ ಸೋಷಿಯಲ್ ಮೀಡಿಯಾದಿಂದ ಆಗ್ತಿರೋ ಇದರಲ್ಲೂ ಒಂದು ಕೆಟ್ಟ ಪರಿಣಾಮ ಇದು. ಸೋಷಿಯಲ್ ಮೀಡಿಯಾದಲ್ಲಿ ಕೆಲವು ಯೂಟ್ಯೂಬರು ಎಲ್ಲಿ ಪೈರೇಟೆಡ್ ಸಿನಿಮಾಗಳು ಸಿಗುತ್ತೆ ಅಂತ ಓಪನ್ ಆಗಿ ಹೇಳ್ತಾ ಇದ್ದಾರೆ. ಕೆಲವ್ರಿಗೆ ಗೊತ್ತಿಲ್ಲದೆ ಇರೋರಿಗೆ ಗೊತ್ತು ಮಾಡಿಸ್ತಾ ಇದ್ದಾರೆ. ಹಾಗಾಗಿ cinema ನೋಡೋ ಹಂಗರ್ ಇರೋ ಆಡಿಯನ್ಸು ದಯವಿಟ್ಟು ಅವರು ಎಲ್ಲಿಗೆ ಹೋಗ್ತಾರೆ ಅಂತ ನೀವು ಒಂದು ಸರಿ ಯೋಚನೆ ಮಾಡಿದ್ದೀರಾ? Because of ಥಿಯೇಟ್ರಲ್ಲಿ ರೆಂಟ್ ಜಾಸ್ತಿ ಇದೆ, ticket prices, trafficking, so many problems. ಇದ್ರ ಮಧ್ಯೆ ಅವನೇನು ಮಾಡ್ತಾನೆ, ದುಡ್ಡಿಲ್ದಿರೋನು ಏನು ಮಾಡ್ತಾನೆ? ಪೈರೇಟೆಡ್ ವಿಡಿಯೋ ಕಡೆ ವಾಲ್ತಾನೆ. ಇದರಿಂದ ಏನಾಗುತ್ತೆ, ನಮಗೆ ಆಡಿಯನ್ಸು ಡ್ರಾಪ್ ಆಗ್ತಾರೆ. ಹಾಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಪೈರೇಟೆಡ್ ಎಲ್ಲಿದೆ ಅಂತ ತಲುಪಿಸೋದಕ್ಕೆ ಸಿಕ್ಕಾಬಟ್ಟೆ ಹೆಲ್ಪ್ ಆಗ್ತಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಹೈಯೆಸ್ಟು ಪ್ರಮೋಟ್ ಆಗಿರೋ ಸಿನಿಮಾಗಳು ಸೋಷಿಯಲ್ ಮೀಡಿಯಾದಲ್ಲಿ ನೋಡೋ ಆಡಿಯನ್ಸು ಅವನು ಪೈರೇಟೆಡ್ಗೆ ಕಾಯ್ತಾನೆ. Because of ಏನು ಅಂದರೆ ಅಲ್ಲೊಂದು 3 ಅವರ್ 4 ಅವರ್ ನೋಡೋರು ಆಡಿಯನ್ಸು, ಅಡಿಕ್ಟ್ ಆಗಿರೋ ಆಡಿಯನ್ಸು ಅವನು ಪೈರೇಟೆಡ್ನೇ ನೋಡ್ತಾನೆ, ಪೈರೇಟೆಡ್ನೇ ಪ್ರಮೋಟ್ ಮಾಡ್ತಾನೆ. ಹಾಗಾಗಿ ಇದು ಸ್ಪಾಯ್ಲರ್ ಆಗುತ್ತೆ. social media ಇಷ್ಟರ ಮಟ್ಟಿಗಂತೂ ಡೆಫಿನೆಟ್ಲಿ ವರ್ಕ್ ಆಗುತ್ತೆ. Because of ಟೆಲಿಗ್ರಾಮಲ್ಲಿ ಲಿಂಕ್ ಹಾಕ್ತಾರೆ, ಫೇಸ್ಬುಕ್ಕಲ್ಲಿ ಲಿಂಕ್ ಹಾಕ್ತಾರೆ, ಗ್ರೂಪ್ಗಳನ್ನ ಮಾಡ್ಕೊತಾರೆ. ಮಾಡಿಕೊಂಡು ಈ cinema ರಿಲೀಸ್ ಆಗಿದೆ ಅಂತ ವಿತಿನ್ ಸೆಕೆಂಡ್ ಗಾಂಧಿನಗರದಲ್ಲಿ cinema ಡಿಸ್ಟ್ರಿಬ್ಯೂಟ್ ಮಾಡೋದಕ್ಕೆ ಭಯ ಪಡ್ತಾರೆ. ಆದರೆ ಟೆಲಿಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಅದನ್ನು ಡೆಲಿವರಿ ಮಾಡೋದಕ್ಕೆ ಹಿಂಗೆ ಹಿಂಗೆ ಚಿಟಿಕೆಲಾಗೋಗುತ್ತೆ. ಅಷ್ಟು ಸ್ಟ್ರಾಂಗ್ ಆಗಿದೆ ಇವು ನೆಟ್ವರ್ಕಿಂಗ್. ಹಾಗಾಗಿ ಇದನ್ನು ನಾವು ಗಮನದಲ್ಲಿಟ್ಕೋಬೇಕಾಗತ್ತೆ. ಇಷ್ಟರ ಮಟ್ಟಿಗೆ social media ನಮಗೆ ಡೇಂಜರಸ್. ಇದ್ರ ಜೊತೆಗೆ ಮೇಜರ್ ತುಂಬ ತುಂಬ ಇಂಪಾರ್ಟೆಂಟ್ ಆಗಿರೋರು, ದಯವಿಟ್ಟು ಪ್ರೇಕ್ಷಕರಲ್ಲೂ ಒಂದು ಮನವಿ, ನೀವು ಪಿಕ್ಚರ್ ಥಿಯೇಟ್ರಿಗೆ ಹೋದಾಗ ಅಲ್ಲಿ ನಿಮ್ಮ super star introduction song, introduction fight, introduction ಸೀನ್ಸ್ನ ನೀವು ಮೊಬೈಲಲ್ಲಿ ರೆಕಾರ್ಡ್ ಮಾಡ್ತಾನೆ ಇರ್ತೀರ. ನಾನೇ ಕಣ್ಣಾರೆ ನೋಡಿದ್ದೀನಿ, ಕೆಲವರಿಗೆ ಹೇಳಿದ್ದೀನಿ. ಅವ್ರನ್ನ ಇಮಿಡಿಯೇಟು ಆ ವಿಡಿಯೋನ ನೀವು ಇಮಿಡಿಯೇಟು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಸ್ಟೇಟಸಲ್ಲಿ ಹಾಕ್ಕೊತೀರಾ. ಇದರಿಂದ ಏನಾಗೋಗುತ್ತೆ, ಬರೋ ಆಡಿಯನ್ಸಿಗೆ ಅವ್ರಿಗೆ ಕ್ಯೂರಿಯಾಸಿಟಿ ಹೊರಟೋಗುತ್ತೆ, ಇಷ್ಟೇನಾ ಅಂತ ಅನಿಸುತ್ತೆ. ಕೆಲವ್ರಿಗೆ ನೀವು ಅಂದ್ಕೊಂಡಿರ್ತೀರ ಇದು ನೋಡಿ ಜನ ಥಿಯೇಟ್ರಿಗೆ ಬರ್ತಾರೆ ಅಂತ, ನಿಮಗೇನು ಅಯ್ಯೋ ನಾನು cinema ನೋಡ್ಬಿಟ್ಟೆ ಅನ್ನೋ ನಿಮ್ಮ ಪ್ರೌಡ್ಗೆ ನೀವು ಆಗ್ತೀರಾ. ಇದರಿಂದ ಸ್ಪಾಯ್ಲ್ ಆಗ್ತಿದೆ. ದಯವಿಟ್ಟು ಸಣ್ಣ ರಿಕ್ವೆಸ್ಟು, ದಯವಿಟ್ಟು ನೀವು ಮೊಬೈಲ್ನ ಬಿಟ್ಟು ಕಣ್ಣಲ್ಲಿ ನೋಡಿ ಎಂಜಾಯ್ ಮಾಡಿ, ಅದನ್ನು ಹೊರಗಡೆ ಬಂದು ನಿಮ್ಮ ಬಾಯಿಂದ ಹೇಳಿ ಎಕ್ಸ್ಪ್ಲೈನ್ ಮಾಡಿ. ಆವಾಗ ಒಂದು ಕ್ಯೂರಿಯಾಸಿಟಿ ಬೆಳೆಯುತ್ತೆ. ಡೋಂಟ್ ವಿಜುವಲ್ನ ಪ್ರಮೋಟ್ ಮಾಡೋಕ್ಕೆ ಹೋಗ್ಬಿಡಿ. ನಿಮ್ಮ ನಿಮ್ಮ ಸ್ಟೇಟಸಲ್ಲಾಗಿರ್ಬೋದು ಅಥವಾ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಯೂಟ್ಯೂಬಲ್ಲಿ. ಇದ್ರ ಜೊತೆಗೆ ಕೆಲವರಂತೂ ತುಂಬ ಇಂಪಾರ್ಟೆಂಟ್ ಸೀನ್ನ ಯೂಟ್ಯೂಬಲ್ಲಿ ಕಟ್ ಮಾಡಿ ಹಾಕೇ ಬಿಡ್ತಾರೆ. ಇದರಿಂದ ದಯವಿಟ್ಟು ಪ್ರೊಡ್ಯೂಸರ್ಗೆ, ನಿರ್ಮಾಪಕರಿಗೆ ಸಿಕ್ಕಾಪಟ್ಟೆ ತೊಂದರೆ ಆಗ್ತಿದೆ. ದಯವಿಟ್ಟು social media ಈ ರೀತಿ ಸಣ್ಣ ಕ್ರೈಮ್ ನಡೆಯುತ್ತೆ ಸೋಷಿಯಲ್ ಮೀಡಿಯಾದಲ್ಲಿ, ವಿಜುವಲ್ ಕ್ರೈಮ್ ನಡೆಯುತ್ತೆ. ಇದನ್ನು ನಾವು ಅವಾಯ್ಡ್ ಮಾಡಬೇಕಾಗತ್ತೆ. ಕೆಲವು ಸರಿ ಏನಾಗುತ್ತೆ, ಥಿಯೇಟ್ರಲ್ಲಿ cinema ಒಳ್ಳೆ ಚೆನ್ನಾಗಿ ಪರ್ಫಾರ್ಮ್ ಮಾಡಲ್ಲ ಅಂಥ ಸಿನಿಮಾಗಳು ಏನು ಮಾಡ್ತಾರೆ, ಇನ್ಫ್ಲುಯೆನ್ಸಿಂದನೋ ಕ್ವಾಲಿಟಿ ಚೆನ್ನಾಗಿರೋದ್ರಿಂದಲೋ ಇನ್ನೇನೇನೋ ರೀಸನ್ಗೆ OTTಲಿ ಬರುತ್ತೆ. ಅಂಥ ಸಿನಿಮಾಗಳನ್ನ ಇಮಿಡಿಯೇಟ್ 1 ಅವರಲ್ಲಿ ಸೀನ್ ಟು ಸೀನ್ ಇನ್ಸ್ಟಾಗ್ರಾಮಲ್ಲಿ ಹಾಕ್ತಾರೆ, ಯೂಟ್ಯೂಬಲ್ಲಿ ಹಾಕ್ತಾರೆ, ಫೇಸ್ಬುಕ್ಕಲ್ಲಿ ಹಾಕ್ತಾರೆ. ಜೊತೆಗೆ ಒರ್ಜಿನಲ್ ವಿಡಿಯೋ. ನಿಮಗೆ ನೆಟ್ವರ್ಕಿಂಗ್ ಎಷ್ಟು ಸ್ಪೀಡ್ ಇದೆ ಅಂದರೆ ಅಮೆಝಾನು, ನೆಟ್ಫ್ಲಿಕ್ಸಿಗಿಂತ ಪೈರೇಟೆಡ್ ಪ್ಲಾಟ್ಫಾರ್ಮು 200 ಪ್ಲಾಟ್ಫಾರ್ಮ್ ಇದೆ ಇಡೀ ವರ್ಲ್ಡಲ್ಲಿ. ಇಂಡಿಯಾದಲ್ಲೇ ಸಿಕ್ಕಾಪಟ್ಟೆ ಇದೆ. IP change ಮಾಡಿ ಚೇಂಜ್ ಮಾಡಿ ಚೇಂಜ್ ಮಾಡಿ ಹಾಕ್ತಾರೆ, ನೀವು ಫೈಂಡ್ ಮಾಡೋಕ್ಕೆ ಆಗಲ್ಲ. ಒರ್ಜಿನಲ್ ಕಾಪಿ ಫ್ರೀಯಾಗಿ ಸಿಂಗಲ್ ಪೈಸೆ ಇಲ್ಲದೆ ನೀವು ಒರ್ಜಿನಲ್ ಕಾಪಿನ ಇವತ್ತು ನೋಡ್ಬೋದು. ಹಾಗಾಗಿ social media ಇಷ್ಟರ ಮಟ್ಟಿಗೆ ನಮಗೆ ಟ್ರಬಲ್ ಮಾಡ್ತಿದೆ. ಮತ್ತು ಅದನ್ನು ಶೇರ್ ಮಾಡ್ಕೊತಾರೆ, ಸೆಂಡ್ ಮೀ ಲಿಂಕ್ ಅಂತ ಕೇಳ್ತಾರೆ. ಈಗ ನಾನೇ ಹೇಳ್ದೆ ಅಂದ್ಕೊಳ್ಳಿ, ಸರ್ ಎಲ್ಲಿ ಸಿಗುತ್ತೆ ಆ ಲಿಂಕು ಕಳಿಸ್ಕೊಡಿ ಅಂತ ಕೇಳ್ತಾರೆ. ಕೆಲವ್ರು ಹೇಳ್ತಾರೆ ನೀವು ಕೆಳಗಡೆ ಕಾಮೆಂಟ್ ಮಾಡಿ ಲಿಂಕ್ ಕಳಿಸ್ತೀನಿ ಅಂತ. ಕೆಲವು ಲಿಂಕ್ನ ಕಳಿಸ್ತಾ ಇದ್ದಾರೆ. ಇದು ನಾನು ಕಣ್ಣಾರೆ ನೋಡಿದ್ದೀನಿ. ದಯವಿಟ್ಟು ಇದನ್ನು ಮಾಡಬೇಡಿ. ಇಷ್ಟರ ಮಟ್ಟಿಗೆ social media ಇನ್ನೊಂದು ಆಘಾತಕಾರಿ ವಿಷಯನ ನಮಗೆ ತಿಳಿಸುತ್ತೆ ಇದರಿಂದ. ನಿಮಗೆ ಟ್ರೋಲ್ಸ್ಗಳನ್ನ ನೋಡಿರ್ತೀರ. ಮೊದಲು ಮೊದಲು ಟ್ರೋಲ್ಸ್ನ ನಾವು ಎಂಜಾಯ್ ಮಾಡಿದ್ದೀವಿ, ನಕ್ಕಿದ್ದೀವಿ, ಕುಣಿದಿದ್ದೀವಿ. ಇದು ಪಾಸಿಟಿವ್ ಆಗಿದೆ. ಕೆಲವೊಂದು ಸರಿ ನೆಗೆಟಿವ್ ಆಗುತ್ತೆ. Because of ಏನು ಅಂದರೆ ಇವತ್ತು ನಾವು ಡೌನ್ ಫಾಲಲ್ಲಿ ಇರೋದ್ರಿಂದ ನೆಗೆಟಿವ್ ವಿಚಾರಣೆ ಎತ್ಕೋಬೇಕು ಅಂತ ನಾನು ಹೇಳ್ತೀನಿ.
ಎಷ್ಟೋ ಸಿನಿಮಾಗಳಿಗೆ, ಗೆದ್ದಿರೋ ಸಿನಿಮಾಗಳಿಗೆ, ಸೋತಿರೋ ಸಿನಿಮಾಗಳಿಗೆ ಅಂತಲ್ಲದೆ ಗೆಲ್ಲೋ ಸಿನಿಮಾನ ಗೆಲ್ಸೋದಕ್ಕೆ, ಸೋಲೋ ಸಿನಿಮಾನ ಸೋಲ್ಸೋದಕ್ಕೆ. ಎಕ್ಸಾಂಪಲ್, ನಿಮಗೆ ಸಣ್ಣ ಆಡಿಯನ್ಸ್ ಬರ್ತಿರೋ ಸಿನಿಮಾಗಳಿಗೆ ಒಂದು ಸಣ್ಣ ಟ್ರೋಲು, ಸ್ವಲ್ಪ ಜನ ಆಡಿಯನ್ಸ್, 1% ಆಡಿಯನ್ಸ್ ಅದು ಡೆಫಿನೆಟ್ಲಿ ಡಿಸ್ಟರ್ಬ್ ಮಾಡ್ಬೋದು. ಹಾಗಾಗಿ ಈ ಟ್ರೋಲ್ ಪೇಜ್ ಅವರು ಸಣ್ಣ ಮಟ್ಟಿಗೆ ಸೋಷಿಯಲ್ ಮೀಡಿಯಾದಲ್ಲಿ cinema ಬರೋ ಪ್ರೇಕ್ಷಕರಿಗೆ ಸಣ್ಣ ಡಿಸ್ಟರ್ಬೆನ್ಸ್ ಖಂಡಿತ ಮಾಡ್ತಾ ಇದೆ. ಮೇಜರ್ ಪಾಯಿಂಟಿಗೆ ನಾನು ಇವಾಗ ಬರಲೇಬೇಕು, because of reviews. ರಿವ್ಯೂಸಲ್ಲಿ ಎಷ್ಟೋ ಜನ ಕಂಪ್ಲೀಟ್ ಸ್ಟೋರಿನೇ ನರೇಟ್ ಮಾಡಿಬಿಡ್ತಾರೆ. ಕ್ಯಾಮ್ರಾ ವರ್ಕ್ ಬಗ್ಗೆ ಹೇಳ್ತಾರೆ, ಟೆಕ್ನಿಕ್ಸ್ ಬಗ್ಗೆ ಹೇಳ್ತಾರೆ, ಮ್ಯೂಸಿಕ್ ಬಗ್ಗೆ ಹೇಳ್ತಾರೆ, ಫೋಟೋಗ್ರಫಿ ಬಗ್ಗೆ ಹೇಳ್ತಾರೆ, ಕಾಸ್ಟ್ಯೂಮ್ ಬಗ್ಗೆ ಹೇಳ್ತಾರೆ, ಲೊಕೇಶನ್ ಬಗ್ಗೆ ಹೇಳ್ತಾರೆ. ಅದೆಲ್ಲ ಯಾರಿಗೆ ಬೇಕು ಸ್ವಾಮಿ? Cinema it's a pure emotion. ಎಷ್ಟೋ ಪಿಕ್ಚರಲ್ಲಿ ಫೋಟೋಗ್ರಫಿನೂ ಚೆನ್ನಾಗಿಲ್ಲದೆ ಸೂಪರ್ ಡೂಪರ್ ಹಿಟ್ cinema ಆಗಿದೆ. ಎಷ್ಟೋ ಪಿಕ್ಚರಲ್ಲಿ ಕಂಟಿನ್ಯೂಟಿ ಇರೋದೇ ಇಲ್ಲ, ಆ ಪಿಕ್ಚರು ಸೂಪರ್ ಡೂಪರ್ ಹಿಟ್ ಆಗಿದೆ. ಅದು ಎಮೋಷನ್ಲಿ ಕನೆಕ್ಟ್ ಆಗುತ್ತಾ ಕನೆಕ್ಟ್ ಆಗಲ್ಲ ಅನ್ನೋದು ಬಿಟ್ಟರೆ ನಾವು ಇವತ್ತಿನವರೆಗೂ ಎಷ್ಟೇ ಸಿನಿಮಾಗೆ ಹೋದ್ರೂ ಫೋಟೋಗ್ರಫಿ, ಮ್ಯೂಸಿಕ್ಕು, ಮಣ್ಣು ಮಸಿ ಯಾವುದ್ರ ಬಗ್ಗೆ ಗಮನ ಹೋಗಲ್ಲ. ಚಿತ್ರ ಚೆನ್ನಾಗಿದೆಯೋ ಚೆನ್ನಾಗಿಲ್ಲೋ ಅಷ್ಟೇ ಕನೆಕ್ಟ್ ಆಗುತ್ತೆ. ದಯವಿಟ್ಟು ಇನ್ನು ಮುಂದೆ ನೀವು ರಿಕ್ವೆಸ್ಟು, ಪ್ರೊಡ್ಯೂಸರ್ಗೆ ಇದರಿಂದ ಸಿಕ್ಕಾಪಟ್ಟೆ ಹಾನಿ ಆಗ್ತಿದೆ, ಡೈರೆಕ್ಟ್ರಿಗೆ ಹಾನಿ ಆಗ್ತಿದೆ, ಕನ್ಫ್ಯೂಸ್ ಆಗ್ತಿದೆ. ಹಾಗಾಗಿ ನೀವು ರಿವ್ಯೂಸ್ ಕೊಡಬೇಕಾದ್ರೆ cinema ಫೀಲ್ ಆಯಿತಾ ಫೀಲ್ ಆಗಿಲ್ಲೋ ಅನ್ನೋ ವಿಷಯ ಮಾತ್ರ ಹೇಳಿದ್ರೆ ಒಳ್ಳೆಯದು ಅಂತ ಸಣ್ಣ ಸಜೆಷನ್ನು. ಇದರಿಂದ ಎಷ್ಟೋ ಫ್ಯಾಮಿಲಿಗಳು ಹಾಳಾಗೋಗಿದೆ, ಹಾಳಾಗೋಗ್ತಾನೇ ಇದೆ. ಆ ಶಾಪ ಯಾರಿಗೆ ತಟ್ಟುತ್ತೆ ಅಂತ ನೀವೇ ಯೋಚನೆ ಮಾಡಿ. ಹಾಗಾಗಿ ಸಣ್ಣ ರಿಕ್ವೆಸ್ಟ್, ನೀವು ಮುಂದೆ ಮಾಡಬೇಕಾದ್ರೆ ಪ್ರೊಡ್ಯೂಸರ್ನ ಗಮನದಲ್ಲಿಟ್ಕೊಂಡು ಮಾಡಿ. ನಾಳೆ ನೀವು ಅದೇ ಪಿಕ್ಚರ್ ಪ್ರೊಡ್ಯೂಸ್ ಮಾಡ್ಬೋದು, ಡೈರೆಕ್ಟರ್ ಆಗ್ಬೋದು, ರೈಟರ್ ಆಗ್ಬೋದು, ಆ್ಯಕ್ಟ್ರ್ ಆಗ್ಬೋದು, ನೆನಪಿರಲಿ. ಇತ್ತೀಚೆಗೆ ಒಂದು ಸಿನಿಮಾದಲ್ಲಿ ಗುಂಪುಗಾರಿಕೆ ಆಯಿತು, ಆ ಹೀರೋ ಈ ಹೀರೋ ಅಂತ. ಈ ಹೀರೋದವರು ಆ cinema ಬಗ್ಗೆ ನೆಗೆಟಿವ್ ಕಾಮೆಂಟ್ಸ್ನ ಬರೀತೀರಾ, ಈ ಹೀರೋರು ಅವ್ರ cinema ಬಂದರೆ ಅದ್ರ ಬಗ್ಗೆ ನೆಗೆಟಿವ್ಸ್ ಕಾಮೆಂಟ್ಸ್ನ ಬರೀತೀರಾ. ಇದ್ರ ಮಧ್ಯೆ ಡೆಫಿನೆಟ್ಲಿ ಪ್ರಾಬ್ಲಮಿಗೆ ಬೀಳೋದು ಪ್ರೊಡ್ಯೂಸರ್ ಮಾತ್ರ. ಕಮರ್ಷಿಯಲಿ ಅವನಿಗೆ ಸಿಕ್ಕಾಪಟ್ಟೆ ಹೇಟ್ ಆಗುತ್ತೆ, ಅವನು ನೋವಲ್ಲಿ ಬೀಳ್ತಾನೆ, ಆ ಡೈರೆಕ್ಟ್ರಿಗೆ ಹೇಟ್ ಆಗುತ್ತೆ, ಮತ್ತು ಆ ಸಿನಿಮಾದಲ್ಲಿರೋ ಕಲಾವಿದರಿಗೆ ಹೇಟ್ ಆಗುತ್ತೆ. ನಿಮ್ಮ ಹೀರೋ ಆ cinema ಮುಗಿದ ತಕ್ಷಣ ಇನ್ನೊಂದು ಸಿನಿಮಾಗೆ ಹೊರಟೋಗ್ತಾರೆ, ಆ ಹೀರೋ ಇನ್ನೊಂದು ಸಿನಿಮಾಗೆ ಹೊರಟೋಗ್ತಾರೆ. ಫೈನಲಿ ಆ cinema ಪ್ರೊಡ್ಯೂಸ್ ಮಾಡಿರೋ ಪ್ರೊಡ್ಯೂಸರ್ಗೆ ಫೈನಾನ್ಷಿಯಲಿ ಡೆಫಿನೆಟಾಗಿ ಹೇಟ್ ಆಗಿದೆ. ಅದು ಕಣ್ಮುಂದೆ ಸಿಕ್ಕಾಪಟ್ಟೆ ಉದಾಹರಣೆಗಳಿದೆ. ದಯವಿಟ್ಟು ನಿಮಗೆ ಹೀರೋ ಪ್ರೀತಿಸಿ, ಆದರೆ ಹೀರೋನ ಪ್ರೀತಿಸೋ ಭರದಲ್ಲಿ ಇನ್ನೊಬ್ಬರ ಮೇಲೆ ತುಳಿಬೇಡಿ, ನೆಗೆಟಿವ್ ಕಾಮೆಂಟ್ಸ್ನ ಮಾಡಬೇಡಿ. ಅದು ಎಸ್ಪೆಷಲಿ ಸೋಷಿಯಲ್ ಮೀಡಿಯಾದಲ್ಲಿ ಇನೋಸೆನ್ಸ್ ಆಡಿಯನ್ಸ್ಗೆ ಡೆಫಿನೆಟ್ಲಿ ಅದು ಹರ್ಟ್ ಆಗುತ್ತೆ. ಓಕೆ, ಅವ್ರೇನೋ ಚೆನ್ನಾಗಿಲ್ಲ ಅಂತ ಆಗ್ತಿದ್ದಾರೆ, ಇವರೇನೋ ಚೆನ್ನಾಗಿದೆ ಅಂತ ಆಗ್ತಿದ್ದಾರೆ. ನೆಗೆಟಿವ್ ಪಾಯಿಂಟು ಬೇಗ ತಲೆಗೂ ಬ್ರೈನ್ಗೆ ಹೋಗುತ್ತೆ. ಹಾಗಾಗಿ ಈ ನೆಗೆಟಿವ್ಸಿಂದ ಸ್ವಲ್ಪ ಜನ ಆಡಿಯನ್ಸು ಸೋಷಿಯಲ್ ಮೀಡಿಯಾದ ನೋಡಿ ಥಿಯೇಟ್ರಿಗೆ ಬರೋದನ್ನು ಅವಾಯ್ಡ್ ಮಾಡ್ತಾರೆ ಅಂತ ನನ್ನ ಭಾವನೆ. ಹಾಗಾಗಿ ದಯವಿಟ್ಟು ನಿಮ್ಮಲ್ಲಿರಲಿ ನಿಮ್ಮ ಹೀರೋ ಬಗ್ಗೆ ಪ್ರೀತಿ, ಅದನ್ನು ಡೆಫಿನೆಟ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ನೆಗೆಟಿವ್ ಕಂಟೆಂಟ್ಸ್ ಏನಿದ್ರೆ ಅದನ್ನು ಹಾಕಬೇಡಿ ಅಂತ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ.
ನೋಡಿದ್ರಲ್ಲ ಪ್ರೇಕ್ಷಕರೇ, ಇಷ್ಟೆಲ್ಲ ಸೋಷಿಯಲ್ ಮೀಡಿಯಾದಿಂದ ಪ್ರಾಬ್ಲಮ್ ಆಗ್ತಿದೆ. ಇನ್ ಕೇಸ್ ಈ ಪ್ರಾಬ್ಲಮ್ಮಲ್ಲಿ ನಾನು ಒಬ್ಬನಿಗೆ ಅಲ್ಲ, ನೂರಾರು ಜನ ಡೈರೆಕ್ಟ್ರಿಗೆ ಪ್ರತಿ ವರ್ಷ ಆಗುತ್ತೆ. ಎಸ್ಪೆಷಲಿ ಎಷ್ಟು ಪ್ರಾಬ್ಲಮ್ನ ನಾನು ಫೇಸ್ ಮಾಡಿದ್ದೀನಿ. ಇದು ವೈಯಕ್ತಿಕವಾಗಿದ್ದು, ಹಾಗೆ ಈ ಪ್ರಾಬ್ಲಮ್ ಯಾರಿಗೆ ಸಂಬಂಧಪಟ್ಟಿದ್ದು, ವರ್ಷಕ್ಕೆ ಇದು ಮ್ಯಾಕ್ಸಿಮಮ್ ಒಂದು 500ರಿಂದ 1000 ಜನಕ್ಕೆ ಮಾತ್ರ ಗೊತ್ತಾಗುತ್ತೆ. ಎಸ್ಪೆಷಲಿ ಪ್ರೊಡ್ಯೂಸರ್ಸ್, ಡೈರೆಕ್ಟರ್ಸ್, ಡಿಸ್ಟ್ರಿಬ್ಯೂಟ್ರಿಗೆ ಮಾತ್ರ ಈ ಪ್ರಾಬ್ಲಮ್ಸು ನೇರವಾಗಿ ತೊಂದರೆ ಕೊಡುತ್ತೆ. ದಯವಿಟ್ಟು ಇಲ್ಲಿಂದ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಸೋಷಿಯಲ್ ಮೀಡ್ಯಾದಲ್ಲಿ ಡೆಫಿನೆಟ್ಲಿ ನಾವು ಪ್ರಮೋಷನ್ ಮಾಡಲೇಬೇಕು, ಮಾಡ್ತೀನಿ, ಮಾಡೋಣ ಮುಂದೂ. ಎಷ್ಟು ಬೇಕೋ ಅಷ್ಟು ವಿಚಾರ ಮಾತ್ರ ಮಾಡೋಣ, ಮಿಕ್ಕಿದ್ದನ್ನು ಥಿಯೇಟ್ರಿಗೆ ಜನ ಬಂದು ನೋಡಲಿ, ಅವ್ರ ಒಪಿನಿಯನ್ನ ಅವ್ರಿಗೆ ಬಿಟ್ಟಿದ್ದು ಅವ್ರೇನು ಮಾಡ್ತಾರೆ ಅಂತ. ನಾವು cinema ಪೀಪಲ್ ಆಗಿ, cinema ನೋಡುಗರಾಗಿ, cinema ತೆಗಿಯೋರಾಗಿ, cinema ಮೇಕರಾಗಿ ನಾವೇನು ಮಾಡಬೇಕು, ನಮ್ಮ ಕರ್ತವ್ಯ ನಮಗೆ ನೆನಪಿರಲಿ ಅಂತ ನನ್ನನ್ನು ಕೇಳಿಕೊಂಡು ನಿಮ್ಮನ್ನು ಕೇಳಿಕೊಂಡು ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. Thank you. ಏನಾದರೂ ತಪ್ಪಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಈ ವಿಚಾರಗಳನ್ನ ಬಿಟ್ಟು ಏನಾದರೂ ಹೊಸ ವಿಚಾರಗಳಿದ್ದರೆ ದಯವಿಟ್ಟು ಕೆಳಗಡೆ ಕಮೆಂಟ್ ಮಾಡಿ, ಈ ಮುಖಾಂತರ ತಿಳಿಸಿ. ಇನ್ನೊಂದು ವಿಡಿಯೋ ಮತ್ತೆ ಮಾಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. Thank you all, love you so much. Director ನೋಟ್ನ ಮತ್ತೆ ಮತ್ತೆ ನೋಡ್ತಾ ಇರಿ ಹೊಸ ಹೊಸ ವೀಡಿಯೋಗಾಗಿ. Love you all.